Six hundred seven hundred. ಉಕ್ಕು ಬಂದ್ಬಿಡ್ತದೆ. ಹಾಗಾಗಿ ನೋಡಿ ಈ ಥರ ಆಗಿದೆ. ಅಂದರೆ ಈ ಥರ ನೀರು ಇಳ್ತಾ ಇದೆ. ಹಾಗೆ ಇದನ್ನು ಇನ್ನೊಂದ್ಸರಿ ಹೀಗೆ ನೋಡಿ ಫ್ರೆಂಡ್ಸ್, ಬಸ್ ಸ್ಟ್ಯಾಂಡ್ ಪಕ್ಕ ನಾನು ಇಲ್ಲಿ ತರಕಾರಿ ಎಲ್ಲ ಇಟ್ಕಂತ, ಅಂದರೆ ಮನೇಲಿ ಬೆಳೆಯುವಂಥ ತರಕಾರಿ, ಹರಿವೆ ಸೊಪ್ಪು ಹೀಗೆ ಇಲ್ಲಿ ಬದನೆ ಗಿಡವನ್ನು ಮಾರಾಟ ಮಾಡೋದಕ್ಕೆ ಇಟ್ಕೊಂಡಿದ್ದಾರೆ.
ಮೂವತ್ತು ರೂಪಾಯಿ ಹಾಕಿದೆ.
ಕೇಳಿದ್ರೆ ಅದು ಮೂವತ್ತು ರೂಪಾಯಿಂದಂತೆ ನೋಡಿ, ಎಂಥ ಕಾಸ್ಟ್ಲಿ ಹೇಳಿ.
ತಂಗಿ ಹೋಟೆಲ್ ಹೊಡಿಕೆ
ಹೌದು, ಹಾಂ, ಅದು ಮೂವತ್ತು ರೂಪಾಯಿಂದಂತೆ
ಏ ರಾಮ, ಹತ್ತು ಮೂವತ್ತು ರೂಪಾಯಿ ಅಂದಿನಿ.
ಅಲ್ಲ ತಂಗಿ, ನನಗೆ ಕಾಯಿ ಆಯ್ತಾನೆ ಅಕ್ಕ ತಂದು ಕೊಡು, ಅಕ್ಕ ವ್ಯಾಪಾರ ಮಾಡ್ತೇನೆ ಅಕ್ಕ.
ನೋಡಿ. ಅತ್ತಿಗೂ ಶಾಕ್ ಆಗಿಬಿಡ್ತು ಅಲ್ವಾ? ವ್ಯಾಪಾರ ಮಾಡೋದಿಲ್ಲ, ನಾ ತರಕಾರಿ ಮಾಡ್ತೆ ಮನೇಲಿ.
ಹಾ, ಮನೆ ಮಾಡು. ಮೂಲಂಗಿಲ್ ಮುಡ ಹೊರಗೆ ಬೆಳೆಯೋದು ಕೊಡ್ಲಾ? ಅದು ಯಾವ ತಮ್ಮಗ್ ಫೋನ್ ಮಾಡ್ತೆ ಮರಕ್ಕೆ, ಯಾವ ಅಮ್ಮಗ್ ಫೋನ್ ಮಾಡ್ತೇವೆ?
ಅದು ಮೂವತ್ತು ರೂಪಾಯಿ ಜಾಸ್ತಿ ಆಗೋಲಿಲ್ವಾ?
ಐವತ್ತು ರೂಪಾಯಿ ಗೊತ್ತು, ಹದಿನೈದು ಅಂದಿದೆ. ಮತ್ತೊಂದು ದೊಡ್ಡ ಗಿಡ ಹಾಕಿದೆ ತಂಗಿ, ಬದ್ನಿಕಾಯಿ ಮಾಡ್ಕೊಂಡು ನೀನ್ ತಕ ಮುಡ.
ನಿಮಗೆ ಕೊಡ್ಬೇಕಾ ತಂದೆ?
ಹ್ಞೂ ಅಂತ ನಂಗೆ ಕೊಡು ಮುಡ, ನಾ ವ್ಯಾಪಾರ ಮಾಡ್ಕೊಡ್ತೇನೆ ನಿಂಗೆ ಕಣೆ.
ಅಡ್ಡಿಲ್ಲ ಅಡ್ಡಿಲ್ಲ ಅಡ್ಡಿಲ್ಲ. ನಿಮ್ದು ವಿಡಿಯೋ ಬರ್ತದೆ ಯೂಟ್ಯೂಬಲ್ಲಿ, ನೋಡ್ಬೇಕು ಯೂಟ್ಯೂಬಲ್ಲಿ, ಮೊಬೈಲಲ್ಲಿ.
ಎಲ್ಲ
ನಿಮ್ಮ ನಿಮ್ಮ ಮಕ್ಕಳಿಲ್ವಾ?
ಅವ್ರ
ಹಾ, ಮಕ್ಕಳ ಹತ್ರ ಹೇಳಿ ನೋಡೋಕೆ. ಹಾ, ನಿಮ್ಗೆ ಯಾವ ಊರಾಯ್ತು?
ಮಕ್ಕಳಿದ್ರೆ ನಾವು ಹೋಗುದು ಡಾಕ್ಟರ್ಗೆ, ನಮ್ಗೆ ಕಾಸು ಕೊಡಕ್ಕೆ.
ನಿಮ್ಗೆ ಯಾವ ಊರಾಯ್ತು? ಹೌದಾ? ಇದೆಲ್ಲ ನಿಮ್ಮ ಮನೇಲಿ ಬೆಳೆದಿಂದ ಈ ತರಕಾರಿ?
ನಾವೇ ಮಾಡೋದೇ ಮಾಡ.
ಹ್ಮ್, ಮತ್ತೆಂತ ಮಾಡ್ತೀರಿ ತರಕಾರಿನ?
ಮತ್ತೆ ಮೂಲಂಗಿ, ಹೊರ್ಗಿ, ಬದ್ನಿಕಾಯಿ, ಪಟ್ಲಕಾಯಿ, ಹಾಗಲಕಾಯಿ
ಹಾ, ಅದ್ರದ್ದೆಲ್ಲ ಬೀಜ ಇಟ್ಕೊಳೋದಿಲ್ವಾ?
ಇದೆಲ್ಲ ಯಾರಿಗೂ ಕೊಡುದಿಲ್ಲ, ನಾವೇ ಮಾಡೋದು.
ಹಿಂಗೆ ಬದ್ನಿ ಗಿಡ ತಂಗಿ ಬೀಜ ಇಟ್ಕೊಂಡ್ರು
ನಾವು ಅದು ಆ ಗಿಡ ನಾವು ನೆಟ್ಟು ಹೆಚ್ಚಿದ್ದು ತಕೊಬಂದು
ಇದು ಬದ್ನಿ ಗಿಡ ಜಾಸ್ತಿ ಇತ್ತ?
ಗಿಡ ಹಾಕಿ.
ಬಿಸ್ಲು ಎಲ್ಲ ಮಾಡಿದೆ ಅಂದೆ.
ಮತ್ತೆ ಬಸ್ಲಿ ಗಿಸ್ಲಿ ಎಲ್ಲ ಮಾಡ್ಯಾಗ ನಾವು ತಂಗಿ.
ಹ್ಮ್, ನಾನು ಮಾಡಿದೆ. ಹೆಂಗ್ ತಕಂತ್ರಿ ಕಟ್ಟಿಗೆ?
ತಕಪ್ಪ ನೀನು, ನಾ ತಕೊಂಡ್ ನಾನು ನಿಂತಲ್ಲಿ ಇಪ್ಪತ್ತು ರೂಪಾಯಿಂದ ಮಾಡಿ ತಕಂತ ಕೊಟ್ಟೆ.
ಹೆಂಗ್ ತಕಂತ್ರಿ? ಹಾ, ನೀವ್ ಹೆಂಗ್ ಮಾರ್ತ್ರಿ?
ನಾ ಆ ಕಡೆ ಮೂವತ್ತು ರೂಪಾಯಿಂದ ಮಾರ್ತೀನಿ.
ಮೂವತ್ತು ರೂಪಾಯಿನಾಗ ಮಾರ್ತ್ರ?
ನಮ್ಗೆ ಹತ್ತು ರೂಪಾಯಿ ಸಿಕ್ಕುದು ಬೇಡ ಅಕ್ಕ, ಕಡ ಕಡಿದಾರ ಅಲ್ವಾ ಅಕ್ಕ?
ಅದೇ ಬಿಸ್ಲಲ್ಲಿ ಕೂತ್ಕೊಂಡಂದಕ್ಕೆ, ಬಿಸ್ಲಲ್ಲಿ ಕೂತ್ಕೊಂಡಂದಕ್ಕೆ ಅಲ್ಲ. ಓಕೆ ಫ್ರೆಂಡ್ಸ್, ನಾವು ಮದುವೆ ಮುಗಿಸ್ಕೊಂಡು ಈಗ ಹೊನ್ನಾವರದಲ್ಲಿ ಇದ್ದೀವಿ. ಬಸ್ಸಿಗೆ ಇನ್ನೂ ಟೈಮ್ ಇದೆ, ಹಾಗಾಗಿ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಎಲ್ಲ ಓಡಾಡ್ತಿದ್ವಿ. ನಾನು ತರಕಾರಿ ಗಿಡಗಳನ್ನ ತಕೊಂಡೆ, ಹಾಗೆ ಸ್ವಲ್ಪ ಬಟ್ಟೆಗಳನ್ನ ನೋಡೋದು ಹೀಗೆ ಮಾಡ್ತಾ ಇದ್ದೀವಿ. ಅತ್ತೆಗೂ ಸೀರೆ ಬೇಕಂತೆ. ಹಾಗೆ ನಮ್ಮ ಫ್ಯಾಮಿಲಿಯಲ್ಲಿ ಇನ್ನೊಂದು ಫಂಕ್ಷನ್ ಬಂತ, ನಾನು ಡ್ರೆಸ್ ಎಲ್ಲನೂ ಪರ್ಚೇಸ್ ಮಾಡಬೇಕು. ಮನೆ ಕಡೆ ಕೆಲಸ ಇರೋದ್ರಿಂದ ಶಾಪಿಂಗ್ ಎಲ್ಲ ಬರೋದಕ್ಕಾಗಿಲ್ಲ. ಈಗ ಫ್ರೀ ಟೈಮ್ ಇದೆ ಅಂತ ನಾವು ಓಡಾಡ್ತಿದ್ವಿ. ಇಷ್ಟ ಆದರೆ ತಗೊಳ್ತೀವಿ, ಇಲ್ಲ ಅಂತಂದರೆ ಇಲ್ಲ. ಹಾಗೆ ಈಗ ಇಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಹತ್ರನೇ ಮುಂಬೈ ಫ್ಯಾಷನ್ ಅಂತ ಇದೆಯಲ್ಲ, ಅಲ್ಲಿ ಬಂದಿದ್ದೀವಿ. ನೋಡೋಣ ಯಾವ ಥರ ಕಲೆಕ್ಷನ್ಸ್ ಇದೆ ಅಂತ ಬನ್ನಿ.
ಹಾಗೆ ಫ್ರೆಂಡ್ಸ್, ಮದುವೆಗೆ ಹೋಗಿ ಬಂದು ಸುಸ್ತಾಗ್ಬಿಟ್ಟಿದೆ. ಮುಖ ಎಲ್ಲ ಬಿಸಿಲಲ್ಲಿ ಓಡಾಡಿ ಒಂಥರ ಆಯಿಲಿ ಆಯಿಲಿ ಥರ ಆಗಿಬಿಟ್ಟಿದೆ. ಮುಖನೂ ತೊಳೆದಿಲ್ಲ. ಅಂದರೆ ಈಗ ಮನೆಗೆ ಹೋಗ್ಬೇಕಾ, ಹಾಗೆ ಫ್ರೆಶ್ ಅಪ್ ಆಗಬೇಕು ಅಂತ ಮುಖಕ್ಕೆಲ್ಲ ನೀರು ಹಾಕಿಲ್ಲ, ಮುಖ ನೋಡುವಾಗಿಲ್ಲ. ಬನ್ನಿ ಗೈಸ್, ಮುಂದೆ ಹೋಗುವ. ಈಗ ಬಸ್ ಸ್ಟ್ಯಾಂಡ್ ಹತ್ರ ಇರುವಂಥ ಮುಂಬೈ ಫ್ಯಾಷನ್ಗೆ ಬಂದಿದ್ದೀವಿ. ಹಾಗೆ ಬನ್ನಿ ಹೋಗುವ. ಹಾಂ ಬಂದೆ.
ಫ್ಯಾನ್ಸಿ
ಫ್ಯಾನ್ಸಿ ಸೀರೆ ಸಿಲ್ಕಲ್ಲೇ ಇಲ್ವಾ?
ಆ ಸಿಲ್ಕಲ್ಲಿ
ಸಿಲ್ಕಲ್ಲಿ ಹೆಂಗೆ ಇದು ರೇಂಜು? ಸಾವಿರದ ಐದುನೂರು. ಡಿಸ್ಕೌಂಟಾಗಿ
ಡಿಸ್ಕೌಂಟ್ ಆಗಿ. ಊಟ ಆಯ್ತಾ? ಊಟ ಆಯ್ತಾ? ಹ್ಮ್
ಹ್ಞೂ
ಕಡಿಮೆ.
ಹೆಂಗೆ ಇದೆಲ್ಲ ರೇಂಜು?
ಕಲರ್ ಇದೆ.
ಫುಲ್ ಹ್ಯಾಂಡ್ ಇಲ್ವಾ?
ಫುಲ್ ಹ್ಯಾಂಡ್ ಬರೋದಿಲ್ಲ ಇದರಲ್ಲಿ. ಫುಲ್ ಡ್ರೆಸ್ಸಲ್ಲಿ ಫುಲ್ ಹ್ಯಾಂಡ್ ಬರೋದಿಲ್ಲ.
ಇದು ದುಪ್ಪಟ್ಟ ಇದೆಯಾ?
ಪ್ಯಾಂಟು
ಪ್ಯಾಂಟ್ ಬರೋದಿಲ್ಲ, ಇದು ಗೌನ್ ಅದು.
ಬೇರೆ ಪ್ಯಾಟರ್ನು ಮತ್ತು ಹೊಸದಾಗಿ ಹ್ಯಾಂಡೆಲ್ಲ ಬೇರೆ ಬೇರೆ ಬಟರ್ಫ್ಲೈ ಥರ ಹ್ಯಾಂಡು ಆ ಥರದ್ದೆಲ್ಲ.
ಈ ಕಲರ್ ಅದು, ಈ ಕಲರ್ ಅದು, ಈ ಕಲರ್ ಅದು.
ಸಿಕ್ಸ್ ಹಂಡ್ರೆಡ್ ಸೆವೆನ್ ಹಂಡ್ರೆಡ್. ಹ್ಞೂ ಇದಿಲ್ಲ, ಈ ಕಲರ್ ಇಲ್ಲ.
ಕೆಂಪಾಯ್ತು ಕೆಂಪಾಯ್ತು.
ಕೆಂಪಾಯ್ತಲ್ಲ,
ಹ್ಮ್ ಹ್ಮ್
ಇದು ಹಸಿರು.
ಹ್ಮ್ ಇದು ಬೇಕಲ್ಲ ಈ ಕಲರ್. ಹ್ಮ್
ಅದು ದೊಡ್ಡಿಲ್ಲ, ನಿಂಗೆ ಸ್ವಲ್ಪ ಚಂದ ಕಾಣ್ತದೆ ಬಣ್ಣ.
ಹ್ಮ್
ಹ್ಞೂ ಇದು ಗ್ರ್ಯಾಂಡ್ ಅನ್ನಿಸ್ತದೆ ಈ ಕಲರ್ ಗೋಲ್ಡನ್.
ಕೊಡು.
ಇದು ಸ್ವಲ್ಪ ಓಪನ್ ಮಾಡಿ ಇಲ್ಲ ಸೈಡ್.
ಹ್ಮ್
ಹ್ಞೂ
ಅಜ್ಜಿ ಅಲ್ಲ, ಅದು ಸಾಫ್ಟ್ ಸೀರೆ ಅದು.
ಇದಲ್ಲ.
ಹಚ್ಚಾಯ್ತಾ ಬಣ್ಣ? ಈ ಕಲರ್ ಚಂದ ಕಾಣಿಸ್ತದೆ.
ಅದಿದೆ ಕಲರ್.
ಹ್ಞೂ
ಇದೆಲ್ಲ ಬಲ್ಲ ಕೊಟ್ಟಿದ್ದೆ ಕಲರ್.
ಹೌದು.
ಇದು ಮತ್ತು ಕೈ ಕೂಡಿಸ್ಕೊಳ್ಳೋದು ಪರಗಳೇ ಸ್ಟಿಚ್ಗೆ
ಲಾಂಗ್ ಡ್ರೆಸ್ ಎಲ್ಲ ಯಾವತ್ತೂ ಸ್ಲೀವಲ್ಲಿ ಫುಲ್ ಸ್ಲೀವಲ್ಲಿ ಬರೋದಿಲ್ಲ.
ಎಲ್ಲಪ್ಪ ಬರ್ತದೆ.
ಒಬ್ರೊಬ್ರು ಬರುತ್ತೆ, ಬರಲ್ಲ ಅಂತ ಹೇಳಲ್ಲ, ಅದು ಫ್ಯಾನ್ಸಿ ಅಷ್ಟು ಹಾಗೆ ಇರುತ್ತೆ.
ಓಕೆ ಫ್ರೆಂಡ್ಸ್, ಮುಂಬೈ ಫ್ಯಾಷನ್ಗೆ ಹೋಗಾಯ್ತಾ. ಅಲ್ಲಿ ಅವರು ನಾವು ವಿಡಿಯೋ ಮಾಡ್ತೇ ಹೋದೆ, ನೀವು ಟೈಮ್ ಪಾಸ್ ಮಾಡೋದಕ್ಕೆ ವಿಡಿಯೋ ಮಾಡೋದಕ್ಕೆ ಬಂದಿರೋ ಕೇಳಿದ್ರೆ ನಮಗೆ ಸರಿ ಡ್ರೆಸ್ಸೇ ತೋರಿಸಿಲ್ಲ ನೋಡಿದ್ರೆ. ಹಿಂಗೆಲ್ಲ ಮಾಡಬಾರ್ದು, ಇಷ್ಟ ಇದ್ರೆ ನಾವು ತಗಂತೆ ಅಂತ ಹೇಳಿ ಹೋಗಿದ್ದಲ್ವ ನಿಮ್ಮ ಹತ್ರ. ನೋಡಿದ್ರೆ ಈ ಥರ ಜನರು ಇರ್ತರು. ಮೂವಿ ಫ್ಯಾಷನ್ಗೆ ಯಾರು ಹೋಗಬೇಡಿ ಆಯಿತಾ. ನನಗೆ ಸಿಟ್ಟು ಬಂತು ಅವ್ರ ಮೇಲೆ. ಹಾಗೆ ಅವರು ವಿಡಿಯೋ ನೋಡಿದ್ರೆ ಬೇಕಿದ್ರೆ ತಿಳ್ಕೊಳ್ಳಿ, ತೊಂದರೆ ಇಲ್ಲ. ಹಾಗೆ ಇವಾಗ ಕಲ್ಲಂಗಡಿ ಹಣ್ಣನ್ನು ತಿನ್ನೋದಕ್ಕೆ ಬಂದಿದ್ದೀವಿ. ಯಾರೇ ಆಗಲಿ ಅಂದರೆ ಇಷ್ಟ ಆದರೆ ತಗೊಳ್ಳೋದಲ್ವಾ, ಅದ್ರಲ್ಲಿ ನೋಡೋದ್ರಲ್ಲಿ ತಪ್ಪೇನಿದೆ, ಅವರು ಇಟ್ಕೊಳ್ಳೋದು ತೋರ್ಸೋದಿಕ್ಕಲ್ವ ಜನರಿಗೆ. ಹಾಗಾಗಿ ಗೈಸ್ ಇಷ್ಟ ಆಗಿಲ್ಲ ನನಗಲ್ಲಿ. ಹಾಗೆ ಇವಾಗ ನಾವು ಕಲ್ಲಂಗಡಿ ಹಣ್ಣನ್ನು ತಿನ್ನೋದಕ್ಕೆ ಬಂದ್ವಿ. ಇಲ್ಲೇ ಇದು ಯಾವುದು ಹೇಳಿ ಗೈಸ್, ಹಾಂ ಬ್ಯಾಂಕ್ ಹತ್ರ, ಅರ್ಬನ್ ಬ್ಯಾಂಕ್ ಹತ್ರ ಇದೆ ಇಲ್ಲಿ ಕಲ್ಲಂಗಡಿ ಹಣ್ಣು. ಅಂಕಲ್ ಹಣ್ಣು ಹೆಂಗೆ? ಎರಡು ಕೊಡಿ.
ಗಾಡಿ
ಮಾವಿನ ಕೊಡುವ ಮಾವಿನ ಕೊಡುವ.
ಗಾಡಿ
ರಾಶಿ ಹೊತ್ತೈತಾ ಕಟ್ ಮಾಡಿಟ್ಟಿ?
ಹಾಗೆ ನಾ ಹೋಯ್ತೀನಿ.
ರಾಶಿ ಹೊತ್ತೈತಾ? ಹಾಂ ಹಾಕೊಡಿ ಹಾಕೊಡಿ.
ಈ ಮಾರ್ಕೆಟ್ ಮಾಡಿದ್ದು ಸಾಕಾಗ್ಬೇಕಾ?
ಹಾಂ
ಕಷ್ಟ.
ತಗೊಳ್ಳಿ. ಹಣ್ಣು ಚಲೋ ಇತ್ತು. ಹಾಂ ಹಾಗೆ ಹಣ್ಣನ್ನು ಬಂದು ಕಲ್ಲಂಗಡಿ ಹಣ್ಣು. ಹಾಯ್ ಫ್ರೆಂಡ್ಸ್, ಶುಭೋದಯ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ತುಂಬ ಚೆನ್ನಾಗಿರ್ತೀರ ಅನ್ಕೊತೀನಿ. ಹಾಗೆ ಇವತ್ತಿನ ಹೊಸ ಹೊಸ ವ್ಲೋಗ್ಗೆ ತಮ್ಮೆಲ್ರಿಗೂ ಆತ್ಮೀಯದ ಸ್ವಾಗತ. ಹಾಗೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲೋಗ್ ಕೂಡ ಶುರು ಮಾಡೋಣ. Let's go. ಇದು ಮಾರನೇ ದಿವಸ ಫ್ರೆಂಡ್ಸ್. ಹಾಗೆ ನಿನ್ನೆ ಮದುವೆಗೆ ಹೋಗಿ ಬರ್ತಾ ಮನೆಗೆ ಐದುವರೆ ಆಯಿತು. ಅಣ್ಣನ ಜೊತೆ ಬಂದೆ, ನೀವೇ ನೋಡಿದ್ರಲ್ಲ. ಹಾಗೆ ನಿನ್ನೆ ಒಂದಿಷ್ಟು ಬದನೆ ಗಿಡಗಳನ್ನು ತಂದಿದ್ದೆ ಮೂವತ್ತು ರೂಪಾಯಿ ಕೊಟ್ಟು. ಅದನ್ನು ಇವತ್ತು ನೆಡಬೇಕು. ಹಾಗೆ ಈಗ ಬೆಳಿಗ್ಗೆ ಕೊಟ್ಟಿಗೆ ಕೆಲಸವನ್ನು ಆಗಿ, ತಿಂಡಿಯಾಗಿ, ಕೋಳಿಗಳನ್ನೆಲ್ಲ ಹೊರಗೆ ಬಿಟ್ಟು, ಬಟ್ಟೆ ಎಲ್ಲನೂ ತೊಳೆದು ಈಗ ಅಡುಗೆ ಕೆಲಸಕ್ಕೆ ಬಂದಿದ್ದೀನಿ ನಾನು. ಬೆಂಕಿ ಮಾಡಿ ಹೆಸರನ್ನೇ ಎತ್ತಿದ್ದೀನಿ ಅನ್ನ ಮಾಡೋದಕ್ಕೆ. ಕುಚಲಕ್ಕಿಯನ್ನು ನಮ್ಮ ನಮ್ಮ ಮನೇಲಿ ಮಾಡೋದು, ಹಾಗಾಗಿ ಮಾತ್ರ ಅನ್ನ ಮಾಡೋದಕ್ಕೆ ಇಟ್ಟಿದ್ದೀನಿ. ಹಾಗೆ ಅಡುಗೆ ಕೂಡ ಶುರು ಮಾಡಬೇಕು. ಇವತ್ತಿನ ಸ್ಪೆಷಲ್ ಅಡುಗೆ ಅಂತಂದರೆ ಮರುವಾಯಿ ಅಂತ ನೀವು ಕರಿತೀರಲ್ಲ, ನಮ್ಮ ಹೊನ್ನಾವರದಲ್ಲೆಲ್ಲ ಚಿಪ್ಪಿಕಲ್ಲು ಅಂತ ಕರಿತೀವಿ, ಹಾಗೆ ಬಳಚು ಅಂತ ಕರಿತೀವಿ ನಾವು. ಅದರದ್ದೊಂದು ಸಾರು ಮಾಡಬೇಕು. ಅಮ್ಮ ಅದಕ್ಕೆ ಬೆರಕೆ ಹಾಕಿ ಮಾಡುವಂತಾರ ಅಥವಾ ಹಾಗೆ ಚಿಪ್ಪಿಕಲ್ಲನ್ನೇ ಮಸಾಲೆ ಹಾಕಿ ಮಾಡ್ತಾರಲ್ಲ ಅದನ್ನು ಮಾಡೋದಂತ ಗೊತ್ತಿಲ್ಲ, ಅಮ್ಮನ ಕೇಳಿಬಿಟ್ಟು ಮಾಡಬೇಕು. ಹಾಗೆ ಇವತ್ತಿನ ವ್ಲೋಗ್ ಮತ್ತು ಅಡುಗೆ ಎಲ್ಲನೂ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, let's go. ನೋಡಿ ಫ್ರೆಂಡ್ಸ್, ಬಳಚು ಎಷ್ಟು ದೊಡ್ಡ ಇದು, ತುಂಬ ದೊಡ್ಡದಲ್ಲ, ತುಂಬ ದೊಡ್ಡದಾದರೆ ಒಂದು ಸೈಡ್ ಚಿಪ್ಪಿಟ್ಟು ಇನ್ನೊಂದು ಸೈಡ್ ತೆಗೆದು ಮ ಒಳ್ಳೆ ಮಸಾಲೆ ಹಾಕಿದ್ರೆ ನೋಡಿ ಮಸ್ತ್ ಆಗ್ತಿತ್ತು. ಹಾಗೆ ಇದನ್ನು ನೋಡಿ ಸಣ್ಣ ಸಣ್ಣದು ಇದು ಬಳಚು, ತುಂಬ ದೊಡ್ಡ ಇಲ್ಲ. ಹಾಗೆ ಕೆಲವೊಂದು ಸರಿ ನಾವು ಈ ಚಿಪ್ಪಿ ಕಲ್ಲ ಅಂತ ಇರೋದಕ್ಕೆ ಭಯನೂ ಆಗ್ತದೆ. ಯಾಕೆಂತಂದರೆ ಇದು ಚಿಪ್ಪು ಹೊಡಿಬಾರ್ದು ಹೇಳಿ ಕೆಮಿಕಲ್ಸ್ ಎಲ್ಲ ಹಾಕಿರ್ತಾರೆ ಅಂತ, ಅದರಿಂದ ವಾಮಿಟ್ ಆಗ್ಬೋದು, ಹೀಗೆ ವಾಂತಿ ಭೇದಿ ಈ ಥರದ್ದೆಲ್ಲ ಆಗುತ್ತೆ. ಇದು ಗೊತ್ತಿಲ್ಲ ಏನಾಗಿದೆ ಅಂತ, ನಾವು ಮನೆ ಹತ್ರ ಬಂದಿರೋದನ್ನು ತಗೊಂಡಿದ್ದೀವಿ.
ಇದರಿಂದ ಒಳ್ಳೆಯ ಸಾರು ಮಾಡಬೇಕು ಈಗ ನೋಡಿ. ಸುಮಾರಷ್ಟೇ ಇದೆ. ಹಾಗೆ ಇದ್ರ ಚಿಪ್ಪಿಂದನೇ ಅಲ್ವಾ ತಿನ್ನೋ ಸುಣ್ಣ ಆಗಿರ್ಬೋದು, ನಾವು ಅಡಿಕೆ ಮರಕ್ಕೆಲ್ಲ ಹೊಡೆಯುವಂಥ ಸುಣ್ಣ ಕೂಡ ಮಾಡ್ತಾರೆ ಇದೇ ಚಿಪ್ಪಿಕಲ್ಲಿಂದನೇ ನೋಡಿ. ಇದೆಷ್ಟಿದೆ, ಇದು ನೂರು ರೂಪಾಯಿ ಇದೆ, ಸುಮಾರಷ್ಟು ಇದೆ ನೋಡಿ. ಈ ತೋಪಲ್ಲಿ ಅರ್ಧ ತೋಪಾಗುವಷ್ಟು ಇದೆ. ಅದರ ಸಣ್ಣ ಸಣ್ಣ ಇದನ್ನು ಒಳಗಡೆ ಇರುವಂಥ ಎಂಥದ್ದು ಹೇಳಿ, ಒಳಗಡೆ ಇರೋದನ್ನು ತೆಗೆಯೋದಕ್ಕೆಲ್ಲ ಒಂದು ಅರ್ಧ ಗಂಟೆನಾದ್ರು ಬೇಕಾಗ್ಬೋದು ನೋಡಿ. ನನಗಂತೂ ಚಿಪ್ಪಿಕಲ್ಲು ಅಂತಂದರೆ ತುಂಬ ಇಷ್ಟ. ಹಾಗೆಯೇ ಈಗ ಇದರದ್ದು ಒಂದು ರೆಸಿಪಿಯನ್ನು ನಿಮಗೆ ಶೇರ್ ಮಾಡ್ತೀನಿ ನೋಡಿ. ಇದರದ್ದು ಈ ಥರದ್ದು ಇರುವಂಥದ್ದು ವೇಸ್ಟ್ ಚಿಪ್ಪನ್ನೆಲ್ಲ ತೆಗಿಬೇಕು, ಇದರಲ್ಲಿ ಕಸಗಳೆಲ್ಲ ಇರುತ್ತೆ. ಹಾಗೆ ಇದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ತೀನಿ ನಾನು. ಎರಡು ತೆಂಗಿನಕಾಯಿ ಹಾಕಿದೆ, ಒಂದು ಸ್ವಲ್ಪ ದೊಡ್ಡದು ಮತ್ತು ಒಂದು ಕಾಯಿ ಹಸಿಕಾಯಿ ಹಾಕಿದೆ, ಆಮೇಲೆ ಒಂದು ಕಾಯಿ ಸಣ್ಣದು ಕೊಬ್ಬರಿ ಹಾಕಿದೆ. ಇದಕ್ಕೆ ಮಸಾಲೆ ಎಲ್ಲ ಅಮ್ಮ ಹಾಕ್ಕೊಡ್ತಾ ಇದ್ದಾರೆ. ಒಂದು ಈರುಳ್ಳಿ ಹಾಕಿದ್ದಾರೆ, ಆಮೇಲೆ ಒಂದು ಸಣ್ಣದು ಬೆಳ್ಳುಳ್ಳಿ. ಇದರಲ್ಲಿ ಒಂದು ಏಳೆಂಟು ಎಸ್ಲು ಇರ್ಬೋದು ಬೆಳ್ಳುಳ್ಳಿ ಎಸ್ಲು. ಆಮೇಲೆ ಮೆಣಸನ್ನು ಹಾಕ್ತಾಯಿದ್ದಾರೆ ಈಗ. ಇದು ಕೊತ್ತಂಬರಿ, ಜೀರಿಗೆ ಎಲ್ಲನೂ ಈಗ ಎಲ್ಲ ಮಿಕ್ಸ್ ಮಾಡಿ ಹುರಿದಿಡ್ತರು. ಕೊತ್ತಂಬರಿ, ಜೀರಿಗೆ ಮತ್ತು ಬಡಸೊಪ್ಪು, ಮೆಣಸು ಎಲ್ಲನೂ ಹುರಿದು ಒಂದು ಡಬ್ಬದಲ್ಲಿ ಹಾಕಿಡ್ತಾ ಡೈಲಿ ಬೇಕಾಗ್ತದೆ ನೋಡಿ. ಹಾಗೆ ಒಂದು ಕೈ ಮುಷ್ಟಿ ಒಣಮೆಣಸು, ಎರಡು ಕೈ ಮುಷ್ಟಿ ಒಣಮೆಣಸು ಹಾಕೋದು. ಒಂದು ಕಾಯಿಗೆ ಒಂದು ಮುಷ್ಟಿ ಅಂತೆ, ಎರಡು ಕಾಯಿಗೆ ಎರಡು ಕೈ ಮುಷ್ಟಿ ಒಣಮೆಣಸು ಹಾಕೋದು. ಆಮೇಲೆ ಸ್ವಲ್ಪ ಹಳದಿ ಹಿಟ್ಟು, ಸ್ವಲ್ಪ ಹಳದಿ ಹಿಟ್ಟು. ಈಗ ಮಸಾಲೆ ಅರಿಯೋದಕ್ಕೆ ರೆಡಿ ಆಯಿತು ನೋಡಿ ಸಾಮಗ್ರಿ. ಈಗ ಇದನ್ನು ಅರಿಯೋದಕ್ಕೆ ಹಾಕೋದು, ಆದರೆ ಎಂಥ ಬೆರಕೆ ಸಾರು ಅಂತ ಆಮೇಲೆ ನೋಡುವ. ಈಗ ಮಸಾಲ ರೆಡಿ ಮಾಡ್ತಾ ಇದ್ದೀನಿ. ಕರೆಂಟ್ ಹೋಗ್ಬಿಟ್ರೆ ಕಷ್ಟ ನೋಡಿ, ಹಾಗಾಗಿ ಬೇಗ ಮಸಾಲೆ ಅರಿಯೋದಕ್ಕೆ ಹಾಕಿಬಿಡುವ. ನಾವೀಗ ಬಸ್ಲೆ ಹಾಕಿ ಬೆರ್ಕಿ ಸಾರು ಮಾಡುವಂಥ ಬಸ್ಲೆ ಕೊಯ್ಯೋದಕ್ಕೆ ಬಂದಿದ್ದೀನಿ.
ಮಸಾಲೆ ಅರಿಯೋದಕ್ಕೆ ಹಾಕಾಯಿತು. ಹಾಗೆ ಬಸಳೆಲ್ಲನೂ ಕ್ಲೀನ್ ಮಾಡಿದ್ದಾಯಿತು. ಈಗ ನೋಡಿ ಮಳಿವೆ ಎಲ್ಲನೂ, ಮಳಿವೆ ಅಂತಲೂ ಕರಿತೀವಿ ನಾವು ಆಯಿತಾ. ಮಳಿವೆ ಎಲ್ಲನೂ ತೊಳೆದಿದ್ದಾಗಿದೆ. ಈಗ ಇದನ್ನು ಖಾಲಿ ಹಾಗೆ ನೀರೆಲ್ಲ ಏನೂ ಹಾಕಿಲ್ಲ ನೋಡಿ, ಹಾಗೆ ಬಳಚನ್ನು ಬೇಯಿಸೋದಕ್ಕೆ ಇಟ್ಟಿದೆ. ಇದಕ್ಕೆ ನೀರಾಗಲಿ ಏನೂ ಹಾಕಬಾರ್ದು, ಹೀಗೆ ಬೇಯಿಸೋದಕ್ಕೆ ಇಟ್ಟಿದೆ. ಅದು ಈಗ ಚಿಪ್ಪೆಲ್ಲನೂ ಒಡೆದು ಅದಾಗೆ ನೀರಿನ ಅಂಶವನ್ನು ಬಿಡುತ್ತೆ ಆಯಿತಾ. ಹಾಗಾಗಿ ಇಟ್ಟಿದ್ದೀನಿ. ಈಗ ನೋಡಿ ಒಂದು ಸ್ವಲ್ಪ ಹೊತ್ತು, ಒಂದು ಐದೇ ಐದು ನಿಮಿಷದಲ್ಲಿ ಇದು ಚಿಪ್ಪನ್ನೆಲ್ಲ ಒಡೆದು ನಮಗೆ ಅದ್ರ ಒಳಗಡೆ ಇರುವಂಥದ್ದು ಮಾಂಸ ಸಿಗುತ್ತೆ. ಈಗ ಒಂದು ಎರಡು ನಿಮಿಷ ಆಯಿತು. ನಾನು ಸ್ವಲ್ಪ ಓಪನ್ ಮಾಡಿ ನೋಡ್ತೆ ಹೆಂಗಾಗಿದೆ ಹೇಳಿ. ಅಂದರೆ ಅದು ಉಕ್ಕು ಬಂದುಬಿಡ್ತದೆ, ಹಾಗಾಗಿ ನೋಡಿ ಈ ಥರ ಆಗಿದೆ. ಅಂದರೆ ಮಾತ್ರ ಎಲ್ಲ ನೀರು ಏಳ್ತಾ ಇದೆ ಬಳಚಿಂದು, ಈ ಥರ ನೀರು ಏಳ್ತಾ ಇದೆ. ಹಾಗೆ ಇದನ್ನು ಇನ್ನೊಂದು ಸರಿ ಹೀಗೆ ಹೀಗೆ ಒಂದ್ಸರಿ ತಿರ್ಸಿ ಮತ್ತೆ ಮುಚ್ತಾ ಇದ್ದೇನೆ. ಈಗ ಆಗಿದ್ದು ಒಂದು ಎರಡೇ ನಿಮಿಷಕ್ಕೆ ನೋಡಿ ಎಷ್ಟು ಚಿಪ್ಪು ಒಡೆದಿದೆ. ಹಾಗೆ ಇನ್ನೊಂದು ಎರಡು ನಿಮಿಷ ಇಟ್ಬಿಟ್ರೆ ನಮಗೆ ಬಳಚು ಬೇಯಿಸೋದು ರೆಡಿ ಆಗಿಬಿಡ್ತದೆ. ಹಾಗೆ ಮತ್ತು ಸ್ವಲ್ಪ ನೋಡ್ತಾ ಇರಬೇಕು ಈಗ, ಯಾಕೆಂದರೆ ನೀರು ಇರ್ತದೆ ನೋಡಿ, ಉಗಿ ಬಂದುಬಿಡ್ತದೆ. ಹಾಗಾಗಿ ಅದು ಬೇರೆ ಮುಚ್ಚಿರ್ತ್ರ ಆ ನೀರಿನ ಅಂಶ ಏನಾದ್ರು ಚೆಲ್ಲೋಯ್ತು ಅಂತಂದರೆ ನಮಗೆ ಸಾರೆಲ್ಲ ಕಂಪಾಗೋದಿಲ್ಲ. ಆ ನೀರಿನ ಅಂಶನೇ ತುಂಬ ರುಚಿ ಕೊಡೋದು ಸಾರಿಗೆ. ಹಾಗಾಗಿ ಆ ನೀರನ್ನೆಲ್ಲ ಚೆಲ್ಲೋಗದೆ ಇರೋ ರೀತಿ ನೋಡ್ತಾ ಇರಬೇಕು. ಈಗ ಮುಚ್ಚಿರ್ತಾರಲ್ಲ ಬೇಗ ಕುದಿ ಬಂದು ಉಕ್ಕಿ ಬಿಡ್ತದೆ, ಹಾಗಾಗಿ ನೋಡ್ತಾ ಇರಬೇಕು ಈಗ ಸ್ವಲ್ಪ ಹೊತ್ತು. ಈಗ ನೋಡಿ ಒಂದೆರಡು ನಿಮಿಷ ಆಯಿತು. ಮತ್ತು ಈ ಸಂದಲೆಲ್ಲ ಹೊಗೆ ಬರ್ತಾ ಇದೆಯಲ್ಲ, ಹಾಗಾಗಿ ನಾನು ಓಪನ್ ಮಾಡ್ತಾ ಇದ್ದೆ. ನೋಡಿದ್ರಾ, ಈ ರೀತಿ ಬೇಗ ಉಕ್ಕು ಬಂದುಬಿಡ್ತದೆ, ನೋಡ್ತಾ ಇರಬೇಕು ನಾವು. ಈಗ ರೆಡಿ ಆಯಿತು. ಇದು ಚಿಪ್ಪೆಲ್ಲ ಒಡೆದು ಬಳಚಿ ಬೆಂದಿದೆ. ಇನ್ನೊಂದು ರೌಂಡು ಉಗಿ ತರಿಸಿ ಇಳಿಸ್ತಿದ್ದೆ. ಈಗ ಮಾತ್ರ ಓಪನ್ ಮಾಡಿ ಇಡಬೇಕು ಹಿಂಗೆ. ಇಲ್ಲಿ ನೋಡಿ ಇಷ್ಟೇ ಇಡಬೇಕು ಗಾಳಿ ಓಡಾಡೋದಕ್ಕೆ, ಇಲ್ಲಾಂತಂದರೆ ಚೆಲ್ಲೋಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ಓಪನ್ ಮಾಡಿ ಇಟ್ಟಿದ್ದೆ. ಈಗ ಇದು ಬೆಂದಿದ್ದು ಸಾಕು, ನಾನು ಇಳಿಸ್ದೆ. ಈಗ ಬಳಚು ಬೆಂದಿಂದ ರೆಡಿ ಆಯಿತು, ಇದನ್ನು ಇಳಿಸಿದೆ. ಇದಾದಮೇಲೆ ಇಲ್ಲಿ ನೋಡಿ ಬಸಳೆ ಎಲ್ಲನೂ ತೊಳೆದು, ನೀವು ಹೇಳ್ದಂಗೆ ತೊಳೆದು ಬಸಳೆಯನ್ನು ಕೊಚ್ಚಿ ಅದಕ್ಕೆ ಎರಡು ಟೊಮೆಟೊ ಮತ್ತು ಸ್ವಲ್ಪ ನೀರನ್ನು ಹಾಕಿ ಬಸಳೆಯನ್ನು ಬೇಯೋದಕ್ಕೆ ಇಡ್ತಾ ಇದ್ದೆ. ಈಗಿದೆ ಬೇಯಲಿ ನಿಧಾನ, ಸ್ವಲ್ಪ ಹೊತ್ತು ಬೇಕಲ್ಲ, ಇದು ಒಂದು ಅರ್ಧ ಗಂಟೆ ಏನಾದ್ರು ಬೇಯಬೇಕು. ಹಾಗಾಗಿ ಬಸಳೆ ಬೇಯೋದಕ್ಕೆ ಇಟ್ಟಿದೆ. ಈಗ ನಾವು ಈಗ ಬಳಚನ್ನು ಕ್ಲೀನ್ ಮಾಡಬೇಕು ನೋಡಿ, ಚಿಪ್ಪಿಂದೆಲ್ಲ ತೆಗಿಬೇಕಲ್ಲ, ಹಂಗಾಗಿ ಅದ್ರ ಕೆಲಸ ಮಾಡುವ ಬನ್ನಿ. ಬಳಚು ಬೆಂದಾಗದೆಯಲ್ಲ, ಈಗ ಎರಡು ಬಟ್ಲ ತಗೊಂಡಿದ್ದೆ ನಾನು. ಇದೆರಡು ಬಟ್ಲಲ್ಲೂ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ತೆ. ಬಿಸಿ ಇದೆಯಲ್ಲ ಈ ಬಟ್ಲಲ್ಲಿ ಸ್ವಲ್ಪ ಹಾಗೆ ಎರಡು ಬಟ್ಲಲ್ಲಿ ಹಾಕಿದೆ, ಬೇಗ ತಣ್ಣದು ಬಿಟ್ಟರೆ ನಮಗೆ ಅದು ಒಳಗಿಂದೆಲ್ಲ ತೆಗಿಯೋಕಾಯ್ತದೆ ಹೇಳಿ ಎರಡು ಬಟ್ಲಕ್ಕೂ ಹರಡ್ಸಿದೆ. ಈಗ ಒಂದು ಎರಡು ನಿಮಿಷ ಬಿಟ್ಟು, ಅಂದರೆ ಅದು ಸ್ವಲ್ಪ ಬಿಸಿ ಇದೆಯಲ್ಲ, ಹಾಗಾಗಿ ಒಂದು ಎರಡು ನಿಮಿಷ ತಣ್ಣಾಗಲಿ, ಹಾಗೆ ಅದ್ರ ಒಳಗಡೆ ಇರೋದೆಲ್ಲ ಮಾಂಸ ತೆಗೆಯುವ ನಾವು. ಈಗ ಇದೆಲ್ಲ ತಣ್ಣಾಯ್ತಾ ಬಂದಿದೆ, ನಾನು ತೆಗೆಯೋದಕ್ಕೆ ಶುರು ಮಾಡ್ತೆ. ಮತ್ತು ತುಂಬ ಸಮಯ ಬೇಕು, ಈಗ ಒಂದು ಹತ್ತು ಹದಿನೈದು ನಿಮಿಷನಾದ್ರು ಬೇಕಾಯ್ತದೆ. ಹಾಗಾಗಿ ಈಗ ತೆಗೀತೆ ನಾನು. ನೋಡಿ, ಹಿಂಗೆ ಇದ್ರ ಒಳಗಿಂದು ಬಳಚನ್ನು ಹೀಗೆ ತೆಗೆಯೋದು. ಈ ಚಿಪ್ಪನ್ನು ಹಾಕಿದ್ರೆ ಬರೀತೆ ಸುಮ್ಮನೆ ಸಾರಲ್ಲೆಲ್ಲ, ಅಂದರೆ ಚಿಪ್ಪಿಂದ ರಾಶಿ ಆಗಿಬಿಡ್ತದೆ, ಊಟ ಮಾಡೋದಕ್ಕೆಲ್ಲ ಸರಿಯಾಗೋದಿಲ್ಲ. ಹಾಗಾಗಿ ಈ ಥರ ತೆಗೆದುಬಿಟ್ರೆ ಒಳ್ಳೆ ಆಯ್ತದೆ ಸಾರು ಕೂಡ. ನೋಡಿ, ಹಿಂಗೆ ತೆಗೆದು ಇನ್ನೊಂದು ಸಣ್ಣ ಪಾತ್ರೆಗೆ ಹಾಕಂತ ಇದೆ. ಹಿಂಗೆ ಮಾಡಿದ್ರೆಲ್ಲ ಒಳ್ಳೆ ಕಂಪಾಯ್ತದೆ ಸಾರು ಮಾತ್ರ. ಈ ಬಳಚಿನ ಒಳಗಡೆ ಇರುವಂಥ ಈ ಥರ ಮಾಂಸ ಇರುತ್ತೆ ನೋಡಿ, ಇದಕ್ಕೆ ನಮ್ಮ ಊರ ಕಡೆ ಎಲ್ಲ ಹಡಗು ಅಂತ ಕರೀತಾರೆ ಆಯಿತಾ. ಸಮುದ್ರದಲ್ಲಿ ಹೋಗುವಂಥ ಹಡಗಲ್ಲ, ಇದು ಬಳಚಿನ ಹಡಗು ಅಂತಲೇ ಕರೀತಾರೆ. ಯಾಕಂಗೆ ಕರೀತಾರೆ ಅಂತ ನನಗೆ ಗೊತ್ತಿಲ್ಲ. ಹಳ್ಳಿ ಸೈಡೆಲ್ಲ ಇದ್ದೇ ಇರುತ್ತೆ ನೋಡಿ ಗ್ರಾಮ್ಯ ಭಾಷೆ. ಹಾಗಾಗಿ ನೋಡಿ ಈ ಥರ ಬಳಚನೆಲ್ಲ ತೆಗಿತಾ ಇದ್ದೆ ಚಿಪ್ಪಿನಿಂದ. ಇದಕ್ಕೆ ಉಪ್ಪನ್ನೆಲ್ಲ ಏನು ಹಾಕಿ ಬೇಯಿಸಿಲ್ಲ ನಾನು, ಹಾಗೆ ಬಳಚನ್ನು ಮಾತ್ರ ಬೇಯಿಸೋದಕ್ಕೆ ಇಟ್ಟಿದ್ನಲ್ಲ. ಇದನ್ನು ಹಾಗೆ ತಿಂದ್ರೂ ಕೂಡ ಇದಿರುತ್ತೆ ನೋಡಿ, ಇದನ್ನು ಹಾಗೆ ತಿಂದರೂ ಸಿಕ್ಕಾಪಟ್ಟೆ ರುಚಿ ಇರುತ್ತೆ. ಹಾಗೆ ನಾವು ಸಣ್ಣ ಇರುವಾಗೆಲ್ಲ ಹೀಗೆ ಸೊಯ್ಸ್ತಾ ಇರ್ ಅಮ್ಮ ಮಾಡ್ತಾ ಇರ್ತೀರಿ ನೋಡಿ, ಆಗ ಇದನ್ನೆಲ್ಲ ತಿನ್ನೋ ಕೆಲಸನೇ ಮಾಡ್ತಿದ್ವಿ. ತುಂಬ ರುಚಿ ಇದನ್ನು ಹಾಗೆ ತಿಂದ್ರುವ. ಒಂದು ಬಟ್ಲನ್ನೆಲ್ಲ ತೆಗೆದಾಯ್ತು. ಮತ್ತು ಇದು ನೋಡಿ, ಇದೆಲ್ಲ ಬಳಚು ಹಾಗೆ ಇದೆ. ಇದೆಲ್ಲ ಹಾಳು ಬಳಚು, ಇದನ್ನು ಒಡೆದೇ ಇರ್ತದೆ ನೋಡಿ, ಇದೆಲ್ಲ ಹಾಳು ಬಳಚು. ಇದೆಲ್ಲ ಮತ್ತೆ ಹಾಕಿದ್ರೆ ಹಾಳಾಗೋಗ್ತದೆ, ಹಾಗೆ ಇದನ್ನೆಲ್ಲ ವೇಸ್ಟ್ಗೆ ಹಾಕ್ತೆ. ಈಗ ಇನ್ನೊಂದು ಬಟ್ಲನ್ನು ತೆಗೆಯೋದಕ್ಕೆ ಶುರು ಮಾಡಿದೆ. ಒಂದು ಬಟ್ಲಲ್ಲಿ ಇಲ್ಲಿ ಇಷ್ಟು ಸಿಕ್ತು, ಹಾಗೆ ಇನ್ನೊಂದು ಬಟ್ಲಲ್ಲಿ ಇದೆ. ಮತ್ತು ಅದರಲ್ಲಿ ನೀರೆಲ್ಲ ಇದೆ ನೋಡಿ, ಅದೆಲ್ಲ ಒಗಿಲಿಲ್ಲ ನಾನು, ಹಾಗೆ ಇಟ್ಟಿದೆ. ಅದೆಲ್ಲ ಎಂತ ಮಾಡೋದು ಅಂತ ಹೇಳ್ತೆ ನಿಮಗೆ ಓದೋದಾಗೆ. ಈಗ ಇದೊಂದು ಬಟ್ಲನ್ನು ಬೇಗ ಕ್ಲೀನ್ ಮಾಡ್ಕಂತೆ ನಾನು. ನೋಡಿ, ಈಗ ಒಂದು ಐದು ನಿಮಿಷ ಆಯಿತು ಏನೋ ಅದು ಒಂದು ಬಟ್ಲ ಕ್ಲೀನ್ ಮಾಡೋಕೆ. ಈಗ ಇನ್ನೊಂದು ಐದು ನಿಮಿಷ ಬೇಕು ಇದೊಂದು ಬಟ್ಲ ಕ್ಲೀನ್ ಮಾಡೋಕೆ. ಎಲ್ಲ ನಾವು ಕ್ಲೀನ್ ಮಾಡಿದ್ದೆ ಆಯಿತು, ಇಷ್ಟು ಸಿಕ್ತು. ಮತ್ತು ಇದೆಲ್ಲ ಇದು ನೀರಲ್ಲೆಲ್ಲ ಇದೆ ಸ್ವಲ್ಪ, ಅಂದರೆ ಬೇಯಿಸ್ತಾ ಇರುವಾಗಲೇ ಅರ್ಧ ಉದುರೋಗ್ಬಿಡುತ್ತೆ ಚಿಪ್ಪಿನಿಂದನೇ. ಹಾಗೆ ಇದೆಲ್ಲ ಕ್ಲೀನ್ ಮಾಡಿ ಹಾಕ್ತೆ ಈಗ. ಮತ್ತು ನೋಡಿ ಇಷ್ಟು ಸಿಗ್ತದೆ. ಈಗ ನೀರನ್ನೆಲ್ಲ ಇದೇ ಪಾತ್ರೆಗೆ ಹಾಕಂತ ನಾನು. ಮತ್ತು ಇಲ್ಲಿ ನೋಡಿ, ಇನ್ನು ನೀರಲ್ಲಿ ರೇತಿ ಇರುತ್ತೆ, ಹಾಗಾಗಿ ಮೇಲೆ ತೇಲ್ಸಿ ಹಾಕಬೇಕು ನೀರನ್ನು ಮಾತ್ರ.
ರೇತಿ ಇದ್ದಿರುತ್ತೆ ಅದ್ರ ಒಳಗೆ, ಹಾಗಾಗಿ ಸ್ವಲ್ಪ ತೇಲ್ಸಿ ಹಾಕಬೇಕು. ಸಾಕು, ಇದಿಷ್ಟನ್ನು ಹಾಕಿದೆ. ಹಾಗೆ ಇದನ್ನು ಸುಕ್ಕ ಮಾಡಿದ್ರು ಅಷ್ಟೇ ಸೂಪರ್ ಆಯ್ತದೆ. ಇದೊಂದು ಪಾತ್ರೆ ಫುಲ್ ಆಯಿತು ನಮಗೆ ನೋಡಿ. ಇದೆಷ್ಟು ಸಾರಿಗೆ ಹಾಕೋಕ್ಕೆ ರೆಡಿ ಆಯಿತು ಆಯಿತಾ. ಮಸ್ತ್ನಾಗಿ ರೆಡಿಯಾಗಿದೆ ಅಲ್ವಾ ಗೈಸ್? ನೋಡಿ ಇದು ಬಳಚು ಇದೆಷ್ಟು ರೆಡಿ ಆಯಿತು. ಬಸಳೆ ಎಲ್ಲ ಬೆಂದಿದೆ, ಹಿಂಗೆ ಎಲ್ಲ ಬೆಂದಿದೆ ಬಸಳೆ. ಇದಕ್ಕೀಗ ನಾನು ನೋಡಿ ರೆಡಿ ಮಾಡಿರುವಂಥ ಬಳಚನ್ನು ಹಾಕ್ತಾಯಿದ್ದೆ. ಬಳಚೆಲ್ಲ ಹಾಕಾಯಿತು. ಈಗ ಇದನ್ನು ಮುಚ್ಚುತ್ತೆ ನೋಡಿ, ಹಿಂಗೆ ಕುದೀತಾ ಇದೆ. ಇದಕ್ಕೆ ನಾನು ನೋಡಿ ರೆಡಿ ಮಾಡಿರುವಂಥ ಮಸಾಲೆಯನ್ನು ಹಾಕ್ತಾಯಿದ್ದೆ. ಮತ್ತು ನೀರು ಬೇಡ, ಇದಿಷ್ಟೇ ಸಾಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪೇನು ಜಾಸ್ತಿ ಹಾಕಬೇಕು ಇಲ್ಲ, ಬಳಚು ಉಪ್ಪಿರ್ತದೆ ನೋಡಿ, ಹಾಗಾಗಿ ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು. ಈಗ ಕುದಿಸಿ ಇಳಿಸ್ಬಿಟ್ರೆ ಬಳಚು ಮತ್ತು ಬಸಳೆ ಬೆರಕೆ ಸಾರು ರೆಡಿ ಆಯ್ತದೆ. ಎಷ್ಟು ದಪ್ಪ ಇಟ್ಟಿದೆ.
ಓಕೆ ಫ್ರೆಂಡ್ಸ್, ಸಂಜೆ ಈಗ ಮೂರುವರೆ ಆಯಿತು. ಹಾಗೆ ನಾನು ಮಧ್ಯಾಹ್ನ ಊಟ ಮಾಡಿ ಬೆಳಗ್ಗೆಯಿಂದ ಕೆಲಸಗಳನ್ನೆಲ್ಲ ಮುಗಿಸಿ, ಅಡುಗೆ ಕೆಲಸ ಎಲ್ಲ ಮುಗಿಸಿ ಈಗ ಬದನೆ ಗಿಡವನ್ನು ನೆಡೋದಕ್ಕೆ ಬಂದಿದ್ದೀನಿ. ನಿನ್ನೆ ತಂದಿರೋದು ಗಿಡ ಇನ್ನುವರೆಗೂ ನಾನು ನೆಟ್ಟಿಲ್ಲ ಆಯಿತಾ. ಮಧ್ಯಾಹ್ನ ಬೆಳಿಗ್ಗೆ ಅಂತಂದರೆ ಕೆಲಸನೇ ಸರಿ ಆಯಿತಾ. ಇನ್ನು ಅವ್ರು ಇನ್ನು ಯಾವಾಗ ಕಿತ್ತಿಟ್ಟಿದ್ದು ಅಂತ ಗೊತ್ತಿಲ್ಲ. ಹಾಗಾಗಿ ಈಗ ನೆಡೋದಕ್ಕೆ ಬಂದಿದ್ದೀನಿ. ಗಿಡಗಳೇನೋ ಬಾಡಿಲ್ಲ, ನೀರಲ್ಲಿ ಇಟ್ಟಿದ್ನಲ್ಲ, ಹಾಗಾಗಿ ಚಿಗುರ್ಕಂಡೇ ಇದೆ, ಅಂದರೆ ಹಸಿಯಾಗಿದೆ ಗಿಡ ಎಲ್ಲನೂ. ಹಾಗಾಗಿ ಈಗ ಬೇಗ ಬದನೆ ಗಿಡ ನೆಲ್ ನೆಡೋ ಕೆಲಸಗಳನ್ನು ಶುರು ಮಾಡ್ತಾ ಇದ್ದೀನಿ ಗೈಸ್. ನಾನು ಹೇಗೆ ಬದನೆ ಗಿಡಗಳನ್ನೆಲ್ಲ ನೆಡ್ತೀನಿ ಅಂತ ನೀವು ಇವಾಗ ನೋಡಬೇಕು. ಈ ಥರ ನಾನು ನೆಡೋ ಥರ ಗಿಡಗಳನ್ನ ನೆಟ್ಟರೆ ಹದಿನೈದರಿಂದ ಒಂದು ತಿಂಗಳುಗಳ ತಿಂಗಳ ಒಳಗಡೆಗೆ ಗಿಡಗಳ ಚಿಗುರು ಹೆಂಗೆ ಬಂದಿರುತ್ತೆ ಅಂತ ನೋಡುವಿರಂತೆ. ಹಾಗಾಗಿ ಈಗ ಫಾಸ್ಟ್ ಅಂತ ಶುರು ಮಾಡ್ತಾ ಇದ್ದೀನಿ. ಬನ್ನಿ ಗೈಸ್. ನೋಡಿ ಫ್ರೆಂಡ್ಸ್, ಇದೇ ಜಾಗದಲ್ಲಿ ನಾನು ಉಣಿ ಮಾಡ್ತಾ ಇದ್ದೀನಿ. ಮತ್ತು ಅಗಿಯೋ ಕೆಲಸ ಎಲ್ಲ ನಾನೇ ಮಾಡ್ಕೊಳ್ಳೋದ್ರಿಂದ ಫಾಸ್ಟಾಗಿ ಮಾಡ್ತಾ ಇದ್ದೀನಿ ಆಯಿತಾ. ಈ ಜಾಗದಲ್ಲಿ ಉಣಿ ಮಾಡ್ತಾ ಇದ್ದೀನಿ ಈಗ. ಓಕೆ ಫ್ರೆಂಡ್ಸ್, ಓಣಿ ಎಲ್ಲ ಕಡ್ದಾಯಿತು. ಹಾಗೆ ಈಗ ಎಷ್ಟು ಅಗಲ ಮತ್ತು ಎಷ್ಟು ಆಳ ಓಣಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ನೋಡಿ ಫ್ರೆಂಡ್ಸ್, ಇಷ್ಟು ಆಳ ಇಟ್ಟಿದೆ ನೋಡಿ, ಇಷ್ಟಿದೆ ಆಯಿತಾ. ಇಲ್ಲಿ ಅಂತಂದರೆ ಇದು ನೋಡಿ, ಇಲ್ಲಿಂದ ಹಾಂ ಒಂದು ಫೀಟ್ ಆಳ ಇದೆ ಆಯಿತಾ. ಹಾಗೆ ಅಗಲ ಬಂದು ಅಗಲ ಬಂದು ಅಷ್ಟೇ ಆಯಿತಾ ಗೈಸ್. ನೋಡಿ, ಒಂದು ಫೀಟ್ ಆಳ ಮತ್ತು ಒಂದು ಫೀಟ್ ಅಗಲ ಇಟ್ಟು ಉಣಿಯನ್ನು ಮಾಡ್ಕೊಂಡಿದ್ದೀನಿ. ಈಗ ಗಿಡ ತಂದು ಇದರಲ್ಲೇ ಹಾಕಬೇಕು. ಇಲ್ಲಿ ನೋಡಿ, ಗಿಡಗಳೆಲ್ಲ ಚೆನ್ನಾಗಿದೆ, ಹಸಿಯಾಗಿದೆ ಅಲ್ವಾ. ಇದನ್ನೆಲ್ಲ ಸಪ್ರೇಟ್ ಮಾಡಿ ಮಾಡಿ ನೆಡಬೇಕು. ನೋಡಿ, ಸಣ್ಣ ಗಿಡ ದೊಡ್ಡ ಗಿಡ ಎಲ್ಲ ಇದೆ.
ಕಿರುಬೆರಳಿನ ಆಳೆ ಇಟ್ಟು ನಾವು ಬೇರು ಮುಚ್ಚುವಲ್ಲಿವರೆಗೆ ಮಣ್ಣನ್ನು ಹಾಕಬೇಕಾಯ್ತದೆ. ಅಂದರೆ ಒಂದು ಬೇರಿನ ಗುಂಡಿ ಕಿರುಬೆರಳಷ್ಟು ಉದ್ದ ಇದ್ದರೆ ಸಾಕಾಗ್ತದೆ. ಅಂದರೆ ಇದು ಗಿಡ ಸ್ವಲ್ಪ ದೊಡ್ಡ ಇರೋದ್ರಿಂದ ನಾನು ಕಿರುಬೆರಳಷ್ಟು ಆಳೆ ಇಟ್ಟು ಬೇರನ್ನು ಅಂದರೆ ಗಿಡದ ಬೇರನ್ನು ಹಾಕಿ ಅದರ ಮೇಲ್ಗಡೆ ಮಣ್ಣನ್ನು ಮುಚ್ಚಿದ್ದೀನಿ. ಮತ್ತು ಗಿಡ ನೆಟ್ಟಾದ ತಕ್ಷಣ ಅದಕ್ಕೆ ಅಡಿಕೆ ಸಿಪ್ಪೆಯನ್ನು ಈ ಥರ ಸುತ್ತಲೂ ಹಾಕ್ತಾ ಇದ್ದೀನಿ. ಇದರಿಂದ ಮಣ್ಣು ಬೇಗ ಸಡಿಲಾಗ್ತದೆ, ಇದು ಮಣ್ಣು ಬೇಗ ಅಂದರೆ ಟೈಟ್ ಇಟ್ಕೊಳ್ಳೋದಿಲ್ಲ. ಹಾಗಾಗಿ ಹಾಗೆ ಅಡಿಕೆ ಸಿಪ್ಪೆ ಹಾಕೋದಂದ್ರೆ ಅದಕ್ಕೆ ನಾನು ಕೊಟ್ಟಿಗೆ ಸಗಣಿಯನ್ನು ನೀರಲ್ಲಿ ಕರಡಿ ಹೀಗೆ ಎಲ್ಲ ಗಿಡಕ್ಕೂ ಸುತ್ತಲೂ ಅಡಿಕೆ ಸಿಪ್ಪೆ ಮೇಲ್ಗಡೆ ಒದ್ದೆ ಆಗೋ ಥರ ಹಾಕಿದ್ದೀನಿ. ಇದರಿಂದ ಬೇಗ ಗಿಡ ಚಿಗುರು ಬರ್ತದೆ. ಹಾಗಾಗಿ ಸಗಣಿ ಎಲ್ಲನೂ ಹಾಕಾದ್ಮೇಲೆ ಮತ್ತೆ ಸೋಗೆಯಿಂದ ಈ ಥರ ಸಣ್ಣ ಸಣ್ಣಕ್ಕೆ ನಾನು ಕಟ್ ಮಾಡಿದ್ದೀನಿ ಸೋಗೆಯನ್ನು. ಅದರಿಂದ ಎಲ್ಲ ಕಡೆನೂ ಸುತ್ತಲೂ ಮುಚ್ತಾ ಇದ್ದೀನಿ. ಇದ್ರೊಂದು ಅಷ್ಟೇ ಫ್ರೆಂಡ್ಸ್, ಗಿಡ ಗಿಡದ ಬುಡ ಯಾವಾಗಲೂ ತುಂಬ ತಂಪಿರುತ್ತೆ, ನೀರಿನ ಅಂಶ ಎಲ್ಲನೂ ಹೀರ್ಕೊಂಡು ಅಷ್ಟು ತಂಪಿರುತ್ತೆ ಸೋಗೆಯನ್ನು ಹಾಕೋದ್ರಿಂದ. ಹಾಗೆ ಇದು ಕೂಡ ಅಷ್ಟೇ ಗಿಡಕ್ಕೆ ಬೇಗ ಚಿಗುರು ಬರಲಿಕ್ಕೆ ಸಹಾಯ ಮಾಡ್ತದೆ. ಹಾಗೆ ಸೋಗೆ ಮೇಲ್ಗಡೆಗೆ ಸ್ವಲ್ಪ ಅಲ್ಲಲ್ಲಲ್ಲಿ ಸ್ವಲ್ಪ ಮಣ್ಣನ್ನು ಈ ಥರ ಬೀರ್ತಾ ಇದ್ದೀನಿ. ಬೀರಾದ ನಂತರ ಫುಲ್ಲು ಬೆಳಿಗ್ಗೆ ಮತ್ತು ಸಂಜೆ ಎರಡು ಟೈಮಲ್ಲೂ ನೀರನ್ನು ಕೊಡಬೇಕು. ಬಿಸಿಲು ಮತ್ತು ನೀರು ಜಾಸ್ತಿ ಇದ್ದಷ್ಟು ಗಿಡ ಬೇಗ ಚಿಗುರು ಬರ್ತದೆ ನಮಗೆ.
ನೋಡಿ ಫ್ರೆಂಡ್ಸ್, ಬದನೆ ಗಿಡ ಎಲ್ಲನೂ ನೆಟ್ಟಿದ್ದಾಯಿತು. ಹಾಗೆ ಹತ್ತತ್ರ ಇದೆ ಸ್ವಲ್ಪ, ಮತ್ತು ಅದರಲ್ಲಿ ಕೆಲವೊಂದು ಗಿಡ ಎಲ್ಲ ಸತ್ತೋಗ್ತದೆ ನೋಡಿ, ಹಾಗಾಗಿ ಸ್ವಲ್ಪ ಹತ್ತತ್ರ ನೆಟ್ಟಿದೆ. ಹಾಗೆ ನೋಡಬೇಕಿದು ಇನ್ನು ಎಷ್ಟು ದಿನಕ್ಕೆ ಹೆಂಗಾಗ್ತದೆ ಅಂತ ಆಯಿತಾ, ಎಷ್ಟು ದಿನಕ್ಕೆ ಕಾಯಿ ಸಿಗ್ತದೆ ಈಗ ನೋಡಬೇಕು. ಮತ್ತು ಈಗ ಒಂದು ಗಿಡ ಅಂದರೆ ಒಂದು ಈ ಲೆವೆಲ್ ಬರುವಲ್ಲಿವರೆಗೆ ನಾನು ಅದಕ್ಕೆ ಬೇಕಾಗುವಂಥ ಪೋಷಕಾಂಶ ಎಲ್ಲನೂ ಕೊಟ್ಟಿದ್ದೀನಿ. ಇನ್ನು ನೋಡಬೇಕಿದು ಎಷ್ಟು ದಿನಕ್ಕೆ ಹೆಂಗೆ ಬರ್ತದೆ ಅಂತ ಗಿಡಗಳು. ಓಕೆ ಫ್ರೆಂಡ್ಸ್, ಇವತ್ತಿನ ನಂದೆಲ್ಲ ಕೆಲಸನೂ ಆಗಿದೆ. ಹಾಗೆ ನಿನ್ನೆ ತಂದಿರುವಂಥ ಗಿಡಗಳನ್ನ ನೆಟ್ಟು ಇವತ್ತು ಅಡುಗೆ ಆಗಿರ್ಬೋದು, ಹೀಗೆ ಎಲ್ಲ ಕೆಲಸಗಳು ಮುಗಿದಿದೆ. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಮುಗಿಸುವಂಥ ಸಮಯ ಕೂಡ ಆಗಿದೆ. ಇವತ್ತಿನ ಬ್ಲಾಗ್ ನಿಮಗೆ ಏನು ಅನ್ನಿಸ್ತು ಅಂತ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಇಷ್ಟವಾಗ್ತಿದ್ರೆ ಪ್ಲೀಸ್ ಚಾನಲ್ಗೆ like, share, comment and subscribe ಮಾಡೋದನ್ನು ಮರಿಬೇಡಿ. ಇನ್ನು ನಾಳಿನ ಬ್ಲಾಗಲ್ಲಿ ಖಂಡಿತವಾಗ್ಲೂ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you friends.